ಬಂಧುಗಳೇ, ಇಡೀ ಕರ್ನಾಟಕ ರಾಜ್ಯ 100 ವರ್ಷಗಳಲ್ಲಿ ಇಲ್ಲದೇ ಇರುವಂತಹ ಒಂದು ಭೀಕರ ಬರಗಾಲಕ್ಕೆ ತುತ್ತಾಗಿದೆ. ರಾಜ್ಯದ ರೈತರು ತಮ್ಮ ಬೆಳೆಗಳನ್ನು ನಷ್ಟ ಮಾಡಿಕೊಂಡು ಮುಂದಿನ ಜೀವನ ಏನು ಅಂತ ಯೋಚನೆ ಮಾಡುವ ಸ್ಥಿತಿಯಲ್ಲಿದ್ದಾರೆ. ಕೃಷಿ ನಾಶ ಆಗಿರುವ ಕಾರಣದಿಂದ ಕೃಷಿ ಕೂಲಿಕಾರರಿಗೆ ಕೆಲಸ ಇಲ್ಲ. ಕೆಲಸ ಕೊಡಬಹುದಾದಂಥ ಉದ್ಯೋಗ ಖಾತ್ರಿ ಯೋಜನೆಗೆ ಕೇಂದ್ರ ಸರ್ಕಾರ ನೀಡ್ತಾ ಇದ್ದಂಥ ಅನುದಾನವನ್ನು ಕಡಿಮೆ ಮಾಡಿದೆ. ಬರಗಾಲ ಬಂದಾಗ 100 ದಿನದ ಕೆಲಸವನ್ನು 150 ದಿನಕ್ಕೆ ಏರಿಸಬೇಕು ಅಂತೇಳಿ ಕಾನೂನೇ ಹೇಳಿದರೂ ಸಹ ಕೇಂದ್ರ ಸರ್ಕಾರ ಇಲ್ಲಿಯವರೆಗೆ ಕೂಲಿಯ ದಿನಗಳನ್ನು 150 ದಿನಕ್ಕೆ ಏರಿಸುವ ತೀರ್ಮಾನವನ್ನು ಪ್ರಕಟ ಮಾಡಲಿಲ್ಲ. ಹಾಗಾಗಿ ರೈತರು ಬೆಳೆ ನಷ್ಟ, ಕೂಲಿಕಾರರಿಗೆ ಕೆಲಸ ಇಲ್ಲ, ಇಡೀ ಗ್ರಾಮೀಣ ಪ್ರದೇಶ ತಲ್ಲಣಗೊಂಡಿರುವಂಥ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಇದರ ನೆರವಿಗೆ ಇವತ್ತು ಬರ್ತಾ ಇಲ್ಲ. ರಾಜ್ಯದಲ್ಲಿ ನಮ್ಮ ರೈತ ಸಂಘಟನೆಗಳ ಅಂದಾಜಿನ ಪ್ರಕಾರ ಸುಮಾರು 1 ಲಕ್ಷ ಕೋಟಿ ರೂಪಾಯಿನಷ್ಟು ಬೆಳೆ ನಷ್ಟ ಆಗಿದೆ. ರಾಜ್ಯ ಸರ್ಕಾರ ಆರಂಭದಲ್ಲೇ ಒಂದು ಅಂದಾಜು ಮಾಡಿ ಸುಮಾರು 35,000 ಕೋಟಿ ರೂಪಾಯಿಯಷ್ಟು ಬೆಳೆ ನಷ್ಟ ಆಗಿದೆ ಎನ್ನುವ ವರದಿಗಳನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟರು. ಕೇಂದ್ರ ಸರ್ಕಾರದ ಅಧ್ಯಯನ ತಂಡಗಳು ಬಂದೋದವು. ರಾಜ್ಯ ಸರ್ಕಾರ ಒಂದಲ್ಲ 10 ಬಾರಿ ನಮ್ಮ ರಾಷ್ಟ್ರೀಯ ವಿಪತ್ತು ಏನು ನಿಧಿ ಅದರ ಮಾನದಂಡಗಳ ಆಧಾರದಲ್ಲಿ ಕನಿಷ್ಠ 18,000 ಕೋಟಿ ರೂಪಾಯಿಯನ್ನಾದರೂ ಬಿಡುಗಡೆ ಮಾಡಬೇಕು ಅಂತೇಳಿ ಕೇಳಿಕೊಂಡರು. ಪ್ರಧಾನಿಗಳನ್ನು, ಮೋದಿಯವರನ್ನು ಕಂಡರು, ಎಲ್ಲ ಮಂತ್ರಿಗಳನ್ನು ಕಂಡರು. ಆದರೆ ಇಲ್ಲಿವರೆಗೂ ಒಂದೇ ಒಂದು ನಯಾ ಪೈಸೆ ಸಹ ಕೇಂದ್ರ ಸರ್ಕಾರ ಬರಗಾಲದ ಪರಿಹಾರವಾಗಿ ರಾಜ್ಯಕ್ಕೆ ಕೊಡಲಿಲ್ಲ. ನಮ್ಮ ರಾಜ್ಯದ ಸುಮಾರು 26 ಜನ ಬಿಜೆಪಿಯ ಪಾರ್ಲಿಮೆಂಟ್ ಸದಸ್ಯರು ಈ ಬಗ್ಗೆ ಮಾತಾಡ್ತಾ ಇಲ್ಲ. 3 ಜನ ಕೇಂದ್ರ ಸರ್ಕಾರದ ಮಂತ್ರಿಗಳು, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜ್ಯದಿಂದಲೇ ಆಯ್ಕೆಯಾಗಿ ಆರ್ಥಿಕ ಮಂತ್ರಿಯಾಗಿರುವಂಥ ನಿರ್ಮಲಾ ಸೀತಾರಾಮನ್ ಅವರು ಸುಳ್ಳುಗಳು ಹೇಳ್ಕೊಂಡು ಇವತ್ತು ಓಡಾಡ್ತಾ ಇದ್ದಾರೆ. ಸೊ ಇಂಥ ಒಂದು ಭೀಕರ ಬರಗಾಲದ ಸಂದರ್ಭದಲ್ಲಿ ಈ 18ನೇ ಲೋಕಸಭೆ ಚುನಾವಣೆ ಇವತ್ತು ಬಂದಿದೆ.
ಈ ಸಂದರ್ಭದಲ್ಲಿ ಬರಗಾಲದ ವಿಚಾರದಲ್ಲಿ ಈ ರಾಜ್ಯದ ರೈತರಿಗೆ, ಕೃಷಿ ಕೂಲಿಕಾರರಿಗೆ, ಸಾಮಾನ್ಯ ಜನರಿಗೆ ಮೋಸ ಮಾಡಿದಂಥ, ದ್ರೋಹ ಮಾಡಿದಂಥ ಈ ಬಿಜೆಪಿ ಸರ್ಕಾರಕ್ಕೆ ಅಥವಾ ಬಿಜೆಪಿ ಪಕ್ಷಕ್ಕೆ, NDAಗೆ ಮತ ಕೊಡಬೇಕೇ ಅನ್ನೋದ್ರ ಬಗ್ಗೆ ಗಂಭೀರವಾಗಿ ರಾಜ್ಯದ ಗ್ರಾಮೀಣ ಪ್ರದೇಶದ ಬಡವರು, ರೈತರು ಇವತ್ತು ಯೋಚನೆ ಮಾಡಬೇಕಾಗಿದೆ. ಬಂಧುಗಳೇ, ಬಾರಿ ಇನ್ನೊಂದು ಮುಖ್ಯವಾದ ವಿಚಾರ ನಾವಿಲ್ಲಿ ಯೋಚನೆ ಮಾಡಬೇಕು. 2-3 ವರ್ಷಗಳ ಹಿಂದೆ ಇದೇ ಕೇಂದ್ರ ಸರ್ಕಾರ ಒಂದು 4 ಕರಾಳ ಕೃಷಿ ಕಾಯ್ದೆಗಳನ್ನು ಜಾರಿಗೆ ತರಲಿಕ್ಕೆ ಹೊರಟರು. ಏನೋ ಕೃಷಿ ಕಾಯ್ದೆಗಳ ತಿರುಳೇನಿತ್ತು? ಭಾರಿ ಮುಖ್ಯವಾಗಿ ನಮ್ಮ ದೇಶದಲ್ಲಿ ಇವತ್ತು ಸಹ 50%ಕ್ಕಿಂತ ಹೆಚ್ಚಿನ ಜನ ಕೃಷಿಯನ್ನು ಅವಲಂಬನೆ ಮಾಡಿ ಜೀವನ ಮಾಡ್ತಾ ಇದ್ದಾರೆ. ಅದನ್ನು ನಾವು ರೈತಾಪಿ ಕೃಷಿ ಅಂತೇಳಿ ಇವತ್ತು ಮಾತಾಡ್ತೇವೆ. 1 ಎಕರೆ ಇರೋರು, 2 ಎಕರೆ ಇರೋರು ಎಲ್ಲರೂ ಸೇರಿ ಕೃಷಿಯನ್ನು ನಡೆಸಿ ದೇಶಕ್ಕೆ ಅನ್ನ ಕೊಡೋದ್ರ ಜೊತೆಗೆ ತಾವು ಸಹ ಒಂದು ಇವತ್ತು ರೈತರಾಗಿ ಜೀವನ ಮಾಡ್ತಾ ಇದ್ದಾರೆ, ಕೂಲಿಕಾರರಾಗಿ ಜೀವನ ಮಾಡ್ತಾ ಇದ್ದಾರೆ. ಇಂಥ ರೈತಾಪಿ ಕೃಷಿಯನ್ನು ಬಲಪಡಿಸಲಿಕ್ಕೆ ಬೇಕಾದಂಥ ಅನೇಕ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ನಮ್ಮ ರೈತ ಸಂಘಟನೆಗಳು, ಎಡಪಕ್ಷಗಳು ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ನಾವು ಒತ್ತಡವನ್ನು ತರ್ತಾ ಇದ್ದೇವೆ. ಅಂಥ ಸಂದರ್ಭದಲ್ಲಿ ಈ ರೈತಾಪಿ ಕೃಷಿಯನ್ನು ಸರ್ವನಾಶ ಮಾಡಿ ಅಮೇರಿಕನ್ ಮಾದರಿಯಲ್ಲಿ ಕಂಪನಿ ಕೃಷಿಯನ್ನು, ಕಾರ್ಪೊರೇಟ್ ಕೃಷಿಯನ್ನು ಜಾರಿಗೆ ತರಲಿಕ್ಕೆ 4 ಕರಾಳ ಕೃಷಿ ಕಾಯ್ದೆಗಳನ್ನು ಕೇಂದ್ರ ಸರ್ಕಾರ ಇವತ್ತು ಜಾರಿ ಮಾಡಿತು. ಅದರ ವಿರುದ್ಧ ರೈತರು ಬಂಡಾಯ ಎದ್ದರು. ಇಡೀ ದೇಶದ ರೈತರು ಡೆಲ್ಲಿಯಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಹೋದಾಗ ಡೆಲ್ಲಿಗೆ ಪ್ರವೇಶ ಕೊಡಲಿಲ್ಲ. ಅಂಥ ಸಂದರ್ಭದಲ್ಲಿ ಡೆಲ್ಲಿಯ 4-5 ಗಡಿಗಳಲ್ಲಿ ಲಕ್ಷಾಂತರ ರೈತರು ತಮ್ಮ ಈ ಕರಾಳ ಕಾಯ್ದೆಗಳನ್ನು ವಾಪಸ್ ತಗೋಬೇಕು ಅಂತೇಳಿ ಒಂದು ವರ್ಷಕ್ಕೆ ಮೇಲ್ಪಟ್ಟು ಹೋರಾಟ ನಡೆಸಿದ್ದು ಇವತ್ತು ಚರಿತ್ರೆ. ಈ ಹೋರಾಟದಲ್ಲಿ ಸುಮಾರು 700 ಜನಕ್ಕಿಂತ ಹೆಚ್ಚಿನ ರೈತರು ಇವತ್ತು ಪ್ರಾಣಗಳನ್ನು ಕಳ್ಕೊಂಡು ಹುತಾತ್ಮರಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಯಾವುದೇ ಹೋರಾಟಗಳನ್ನು ಕೇರ್ ಮಾಡೋದಿಲ್ಲ, ಕ್ಯಾರೆ ಅನ್ನೋದಿಲ್ಲ ಅಂತ ಹೇಳ್ತಾ ಇದ್ದಂಥ ನರೇಂದ್ರ ಮೋದಿ ಈ ಹೋರಾಟಕ್ಕೆ ಶರಣಾಗಿ ತಲೆಬಾಗಿ ನಾನು ತಪ್ಪು ಮಾಡಿದ್ದೇನೆ ಅಂಥೇಳಿ ಇವತ್ತು ರೈತರ ಜೊತೆ ಬಂದು ಮಾತನಾಡಿ ರೈತರಿಗೆ ಸಂಬಂಧಪಟ್ಟಂಥ ಈ ಬೇಡಿಕೆಗಳಿದೆ. ಬರಿ ಮುಖ್ಯವಾಗಿ ಡಾಕ್ಟರ್ ಸ್ವಾಮಿನಾಥನ್ ಅವರ ವರದಿಯ ಅನ್ವಯ ಖರ್ಚಿನ ಮೇಲೆ, ಕೃಷಿ ಉತ್ಪಾದನೆಗಾಗುವ ಖರ್ಚಿನ ಮೇಲೆ 50% ಲಾಭವನ್ನು ಸೇರಿಸಿ ಏನು ಬೆಂಬಲ ಬೆಲೆ ಕೊಡಬೇಕನ್ನುವಂಥ ಒಂದು ಕಾನೂನನ್ನು ಜಾರಿ ಮಾಡೋ ವಿಚಾರದಲ್ಲಿ, ಅದೇ ರೀತಿಯಲ್ಲಿ ಇವತ್ತು ಇಡೀ ದೇಶದಲ್ಲಿ ರೈತರು ಸಂಕಷ್ಟದಲ್ಲಿರುವಾಗ, ಗ್ರಾಮೀಣ ಪ್ರದೇಶದ ಬಡವರು ಸಂಕಷ್ಟದಲ್ಲಿರುವಾಗ ಒಂದು ಮೆಷರ್ ಆಗಿ, ಅಂದರೆ ಒಂದು ಹಂತದ ತೀರ್ಮಾನವಾಗಿ ಇಡೀ ರೈತರ ಸಾಲಗಳನ್ನು ಮನ್ನಾ ಮಾಡಬೇಕು. ಅದರ ಜೊತೆಗೆ ಋಣಮುಕ್ತ ಕಾಯ್ದೆಯನ್ನು ಜಾರಿಗೆ ತಂದು ಯಾರಿಗೆ ಸಾಲ ಕೊಡಬೇಕು, ಎಷ್ಟು ಸಾಲ ಕೊಡಬೇಕು, ಮತ್ತು ಪ್ರಕೃತಿ ವಿಕೋಪಗಳು ನಡೆದಾಗ ಯಾವ ಬಡ್ಡಿ ಮನ್ನಾ ಮಾಡಬೇಕು, ಯಾವ ಸಾಲ ಮನ್ನಾ ಮಾಡಬೇಕು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ರೂಪಿಸಲಿಕ್ಕೆ ಕೇರಳ ಮಾದರಿಯ ಋಣಮುಕ್ತ ಕಾಯ್ದೆಯನ್ನು ದೇಶದಲ್ಲಿ ತರಬೇಕು ಅನ್ನುವಂಥ ಪ್ರಶ್ನೆಗೆ ಸಂಬಂಧಪಟ್ಟು, ಮತ್ತು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಕೂಲಿಕಾರರಿಗೆ ಬದುಕಲಿಕ್ಕೆ ಬೇಕಾದಂಥ ಉದ್ಯೋಗ ಖಾತ್ರಿ ಕಾನೂನಿಗೆ 1 ಲಕ್ಷ ಕೋಟಿಗಿಂತ ಹೆಚ್ಚಿನ ಅನುದಾನವನ್ನು ಕೊಟ್ಟು ಇವತ್ತು ಕೂಲಿಕಾರರಿಗೆ ಕೆಲಸ ಕೊಡಬೇಕು ಅನ್ನುವಂಥ ವಿಚಾರ. ಮತ್ತು ಇವತ್ತು ಮುಖ್ಯವಾಗಿ ವಿದ್ಯುತ್ತನ್ನು ಖಾಸಗೀಕರಣ ಮಾಡಿ ಕಂಪ್ನಿಗಳ ಕೈಗೆ ವಿದ್ಯುತ್ತನ್ನು ಕೊಡುವಂತಹ, ಆ ಮೂಲಕ ಇವತ್ತು ಲಕ್ಷ ಲಕ್ಷಗಟ್ಟಲೆ ನೀರಾವರಿ ಪಂಪ್ಸೆಟ್ಗಳನ್ನು ಇಟ್ಕೊಂಡು ಕೃಷಿ ಮಾಡ್ತಾ ಇರುವಂಥ ರೈತಾಪಿ ಜನತೆಯನ್ನು ಮತ್ತು ಗ್ರಾಮೀಣ ನಗರ ಪ್ರದೇಶದಲ್ಲಿರುವಂಥ ಮಧ್ಯಮ ವರ್ಗದ ಜನ, ಬಡ ಜನರನ್ನು ಮತ್ತು ಸಣ್ಣ ಕೈಗಾರಿಕೆಗಳನ್ನು ಮುಗಿಸ್ಲಿಕ್ಕೆ ಬೇಕಾದಂಥ ಒಂದು ವಿದ್ಯುತ್ ಮಸೂದೆಯನ್ನು ಮಂಡಿಸಿದ್ರು. ಅದನ್ನು ಮತ್ತು ಸಂಬಂಧಪಟ್ಟ ವಿಚಾರಗಳನ್ನು ನಾವು ವಾಪಸ್ ತಗೊಳ್ತೇವೆ, ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಕಮಿಟಿ ಮಾಡ್ತೇವೆ ಅಂತೇಳಿ ಒಂದು ಲಿಖಿತವಾದಂಥ ಒಂದು ಉತ್ತರವನ್ನು, ಒಂದು ಬದ್ಧತೆಯನ್ನು ತೋರಿಸಿ ರೈತರಿಗೆ ಬರೆದು ಕೊಟ್ಟಿದ್ದರು. ಆ ನಂಬಿಕೆಯ ಮೇಲೆ ರೈತರು ಒಂದು ವರ್ಷದ ದೀರ್ಘ ಹೋರಾಟವನ್ನು ಹಿಂತೆಗೆದುಕೊಂಡರು. ಆದರೆ ಇವತ್ತು ಆ ಎಲ್ಲ ಬೇಡಿಕೆಗಳನ್ನು ಈಡೇರಿಸಲಿಲ್ಲ ಮಾತ್ರ ಅಲ್ಲ, ಅದಕ್ಕೆ ತದ್ವಿರುದ್ಧವಾಗಿ ನಡ್ಕೊಳ್ಳೋದ್ರ ಮೂಲಕ ಇದೊಂದು ರೈತದ್ರೋಹಿ ಸರ್ಕಾರ ಅಂತಾಗಿದೆ. ಇವತ್ತು ಬೆಂಬಲ ಬೆಲೆ ಪ್ರಶ್ನೆಗೆ ಯಾವುದೇ ಮಾನ್ಯತೆ ಸಿಗ್ತಾ ಇಲ್ಲ. ಬ್ಯಾಂಕ್ ಸಾಲದ ಪ್ರಶ್ನೆ, ರೈತರಿಗೆ ಸಾಲ ಮನ್ನಾ ಮಾಡಿ ಅಂತಂದರೆ ಹಣ ಇಲ್ಲ ಅಂತ ಹೇಳ್ತಾರೆ. ಆದರೆ ಈ ದೇಶದ ಕಾರ್ಪೊರೇಟ್ ಕಂಪ್ನಿಗಳಿಗೆ ಸುಮಾರು ಕಳೆದ 10 ವರ್ಷದಲ್ಲಿ 15 ಲಕ್ಷ ಕೋಟಿಗಿಂತ ಹೆಚ್ಚಿನ ಸಾಲ ಮನ್ನಾ ಮಾಡಿದ್ದಾರೆ, ತೆರಿಗೆ ವಿನಾಯಿತಿಯನ್ನು ಮಾಡಿದ್ದಾರೆ ಅಂತ ಇವತ್ತು ಕಾರ್ಪೊರೇಟ್ ಪರವಾದಂಥ ಧೋರಣೆಗಳನ್ನು ಅನುಸರಿಸ್ತಾ ಇದ್ದಾರೆ. ಮತ್ತು ಉದ್ಯೋಗ ಖಾತ್ರಿಗೆ ಏನೋ 1 ಲಕ್ಷ ಕೋಟಿ ರೂಪಾಯಿಯಷ್ಟು ಬೇಕಾಗತ್ತೆ ಅಂತೇಳಿ ಸರ್ಕಾರದ ವರದಿಗಳೇ ಹೇಳ್ತಾ ಇರುವಾಗ, ಅದಕ್ಕೆ 1 ಲಕ್ಷ ಕೋಟಿ ರೂಪಾಯಿ ಕೊಡೋ ಬದಲಿಗೆ ಇವತ್ತು ಕೊಡ್ತಾ ಇರುವಂಥ ಹಣದಲ್ಲೇ ಕಡಿತ ಮಾಡ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಆ ಮೂಲಕ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿ ಮತ್ತು ಕೂಲಿಕಾರರಿಗೆ ಕೆಲಸ ಎರಡೂ ಇಲ್ಲದಂತೆ ಮಾಡುವಂಥ ಒಂದು ಪರಿಸ್ಥಿತಿಯನ್ನು ಇವತ್ತು ನರೇಂದ್ರ ಮೋದಿ ಸರ್ಕಾರ ಇವತ್ತು ಮಾಡ್ತಾ ಇದೆ ಅನ್ನುವಂಥದ್ದನ್ನು ನಾವು ನೋಡಬೇಕು. ಸೊ ಈ ಹಿನ್ನೆಲೆಯಲ್ಲಿ ನಾವು ಗಂಭೀರವಾಗಿ ರಾಜ್ಯದ ರೈತರು, ಕೂಲಿಕಾರರು ಗಂಭೀರವಾಗಿ ಇವತ್ತು ಆಲೋಚನೆ ಮಾಡಬೇಕಾಗಿದೆ. ಒಂದು ಕಡೆ ಭಾರಿ ಗಂಭೀರವಾದಂಥ, ಕೆಲವರು ಹೇಳೋ ಪ್ರಕಾರ ಸುಮಾರು 100 ವರ್ಷದಲ್ಲಿ ಎಂದೂ ಇಲ್ಲದೇ ಇರುವಂಥ ರೀತಿಯ ಬರಗಾಲ ಬಂದಿದೆ. ಕುಡಿಯೋ ನೀರು ಸಿಗ್ತಾ ಇಲ್ಲ, ಜಾನುವಾರುಗಳಿಗೆ ಮೇವು ಸಿಗ್ತಾ ಇಲ್ಲ, ಕೂಲಿಕಾರರಿಗೆ ಕೆಲಸ ಇಲ್ಲ, ರೈತರು ಮುಂದೆ ಹೇಗಪ್ಪ ಜೀವನ ಮಾಡೋದು ಅಂತೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಇವತ್ತು ಕೇಂದ್ರ ಸರ್ಕಾರ ಒಂದು ಬಿಡಿಗಾಸನ್ನು ಕೊಡ್ತಾ ಇಲ್ಲ. ಆದರೆ ಚುನಾವಣೆ ಇದೆ ಅನ್ನೋ ಕಾರಣಕ್ಕಾಗಿ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಏನು ಮೇಲಿಂದ ಮೇಲೆ ಬಂದು ನಮಗೆ ಮತ ಕೊಡಿ, ನಾವು ಮತ್ತೆ ಸರ್ಕಾರ ಬಂದರೆ ನಮ್ಮ ಇಲ್ಲಿ ರಾಮರಾಜ್ಯವನ್ನು ಮಾಡ್ತೇವೆ ಅನ್ನುವಂಥ ರೀತಿಯಲ್ಲಿ ಭಾಷಣ ಮಾಡ್ತಾ ಇರೋದನ್ನು ನಾವು ನಂಬಬೇಕೆ? ಇಲ್ಲಿಯವರೆಗೂ ಆಗಿರುವಂಥ ಅನುಭವ ಏನಿದೆ, ನಮಗಾಗಿರುವಂಥ ಏನು ಅನ್ಯಾಯ ಏನಿದೆ, ಇದನ್ನು ಪ್ರತಿಭಟಿಸೋದು ಬೇಡವೇ ಅನ್ನೋದ್ರ ಬಗ್ಗೆ ಇವತ್ತು ಯೋಚನೆ ಮಾಡಬೇಕು. ಅದೇ ರೀತಿಯಲ್ಲಿ ಬೆಂಬಲ ಬೆಲೆ ಪ್ರಶ್ನೆಯೂ ಸಹ ಸ್ವಾಮಿನಾಥನ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡ್ತಾರೆ, ಅದ್ಯಾವ ಕಾರಣದಿಂದ ಓಟನ್ನು ಗಳಿಸ್ಬೋದು ಅಂತೇಳಿ. ಆದರೆ ಅದೇ ಸ್ವಾಮಿನಾಥನ್ ಅವರು ಈ ದೇಶದ ರೈತರ ಮಾನವನ್ನು, ಪ್ರಾಣವನ್ನು ರಕ್ಷಣೆ ಮಾಡಲಿಕ್ಕೆ ಕೊಟ್ಟಿರುವಂಥ ಶಿಫಾರಸುಗಳನ್ನು ಜಾರಿ ಮಾಡುವ ವಿಚಾರಕ್ಕೆ ಒಂದು ಕಿಂಚಂತೂ ಗಮನ ಕೊಡ್ತಾ ಇಲ್ಲ ಅನ್ನುವಂಥದ್ದನ್ನು ನಾವು ನೋಡ್ತೇವೆ. ಆದ್ದರಿಂದ ಕನಿಷ್ಠ ಬೆಂಬಲ ಬೆಲೆ ಕಾನೂನು ಇವತ್ತು ಆಗಲೇಬೇಕು ಅಂತಾದರೆ ಖಂಡಿತ ನರೇಂದ್ರ ಮೋದಿ ಸರ್ಕಾರ, ಆ ಒಂದು ಪಕ್ಷ ಈ ಚುನಾವಣೆಗಳಲ್ಲಿ ಸೋಲಬೇಕಾದಂಥ ಅಗತ್ಯ ಇದೆ ಅನ್ನುವಂಥದ್ದನ್ನು ನಾವು ಮನಗಾಣಬೇಕಾಗತ್ತೆ. ಅದೇ ರೀತಿಯಲ್ಲಿ ಉದ್ಯೋಗ ಖಾತ್ರಿಯನ್ನು, ಗ್ರಾಮೀಣ ಪ್ರದೇಶದಲ್ಲಿರುವ ಉದ್ಯೋಗ ಖಾತ್ರಿಯನ್ನು ನಗರ ಪ್ರದೇಶಕ್ಕೂ ವಿಸ್ತರಣೆ ಮಾಡಬೇಕು, ಅಲ್ಲಿ ಕೂಲಿ ಜಾಸ್ತಿ ಮಾಡಬೇಕು. ಮತ್ತು 100 ದಿನ ಮಾತ್ರ ಅಲ್ಲ, ಕನಿಷ್ಠ ಇಡೀ ದೇಶದಲ್ಲಿ ಒಂದು 200 ದಿನ ಅವರಿಗೆ ಕೂಲಿಕಾರರಿಗೆ ಕೆಲಸ ಕೊಡುವಂಥ ರೀತಿಯಲ್ಲಿ ಡಿಮಾಂಡ್ ಬೇಸ್ಡ್ ಆಗಿ ಕೇಳಿದವರಿಗೆ ಕೆಲಸ ಕೊಡುವಂಥ ರೀತಿಯಲ್ಲಿ ಈ ಉದ್ಯೋಗ ಖಾತ್ರಿಯನ್ನು ಇವತ್ತು ಜಾರಿ ಮಾಡಬೇಕು. ಮತ್ತು ಭಾರಿ ಮುಖ್ಯವಾಗಿ ಬಂದಾಗಲೇ ಇವತ್ತು ನಮ್ಮ ರಾಜ್ಯ ವಿದ್ಯುತ್ ಉತ್ಪಾದನೆ ವಿಚಾರದಲ್ಲಿ ಇಡೀ ದೇಶಕ್ಕೆ, ಜಗತ್ತಿಗೆ ಮಾದರಿಯಾದಂಥ ರಾಜ್ಯ. ಸರ್ ಎಂ ವಿಶ್ವೇಶ್ವರಯ್ಯನವರ ಏನು ಮುಖಂಡತ್ವದಲ್ಲಿ ಸುಮಾರು 110 ವರ್ಷಗಳ ಹಿಂದೆ ಒಂದು ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ತನ್ನು ತಯಾರು ಮಾಡಿ ದೂರದ KGFಗೆ ವಿದ್ಯುತ್ತನ್ನು ಸರಬರಾಜು ಮಾಡಿದಂತಹ ಇತಿಹಾಸ ಇದೆ. ಇದು ಇವತ್ತು ಸಾರ್ವಜನಿಕರ ಆಸ್ತಿ. ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಆದಂಥ ವಿದ್ಯುತ್ ಕ್ಷೇತ್ರ ಇವತ್ತು ಲಕ್ಷ ಲಕ್ಷ ಕೋಟಿ ರೂಪಾಯಿಗಳಷ್ಟು ಆಸ್ತಿಯಾಗಿ ಇವತ್ತು ಬೆಳೆದಿದೆ. ಆದರೆ ಲಕ್ಷ ಲಕ್ಷ ಕೋಟಿಗಳಷ್ಟು ಬೆಳೆದಿರುವಂಥ ಈ ವಿದ್ಯುತ್ತನ್ನು, ಅಂದರೆ ವಿದ್ಯುತ್ ಉತ್ಪಾದನೆಯನ್ನು, ವಿದ್ಯುತ್ ಸರಬರಾಜನ್ನು, ವಿದ್ಯುತ್ ವಿತರಣೆಯನ್ನು ಇವತ್ತು ಸಂಪೂರ್ಣವಾಗಿ ಕಾರ್ಪೊರೇಟ್ ಕಂಪನಿಗಳಿಗೆ ವಹಿಸಬೇಕು ಅಂತೇಳಿ ಎಲೆಕ್ಟ್ರಿಸಿಟಿ ಬಿಲ್ 2023 ಅನ್ನುವಂಥ ಒಂದು ಬಿಲ್ಲನ್ನು ಪಾರ್ಲಿಮೆಂಟಲ್ಲಿ ಮಂಡಿಸಿದ್ದಾರೆ. ನಮ್ಮ ರೈತ ಹೋರಾಟ ಸಂದರ್ಭದಲ್ಲಿ ನಾನು ಅದನ್ನು ವಾಪಸ್ ತಗೊಳ್ತೇನೆ ಅಂತ ಹೇಳಿದರು. ಆದರೆ ಇವತ್ತು ಅದನ್ನು ಮಂಡಿಸಿದ್ದಾರೆ ಮಾತ್ರ ಅಲ್ಲ, ಎಲ್ಲ ರಾಜ್ಯ ಸರ್ಕಾರಗಳ ಮೇಲೆ ದಬಾವಣೆ ಮಾಡ್ತಾ ಇದ್ದಾರೆ. ನೀವು ಈ ವಿಚಾರದಲ್ಲಿ ಖಾಸಗೀಕರಣಕ್ಕೆ ಮುಂದಾಗದೇ ಇದ್ದರೆ ನಿಮಗೆ ಕೊಡುವಂಥ ಅನುದಾನಗಳನ್ನು ಕಡಿತ ಮಾಡಬೇಕಾಗತ್ತೆ ಅನ್ನುವಂಥ ರೀತಿಯಲ್ಲಿ ದಬಾವಣೆ ಮಾಡಿ ಈ ಕ್ಷೇತ್ರವನ್ನು ಖಾಸಗೀಕರಣ ಮಾಡಲಿಕ್ಕೆ ಹೊರಟಿದ್ದಾರೆ. ಸೊ ಒಂದು ವೇಳೆ ನರೇಂದ್ರ ಮೋದಿ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದರೆ, ಈ ಖಾಸಗೀಕರಣ, ವಿದ್ಯುತ್ ಕ್ಷೇತ್ರದ ಖಾಸಗೀಕರಣ ಆದರೆ ಖಂಡಿತ ಮತ್ತೆ ಇಡೀ ನಮ್ಮ ಗ್ರಾಮೀಣ ಪ್ರದೇಶದ ಜನ ಒಂದು ದೀಪಗಳನ್ನು ಮನೆಗಳಲ್ಲಿ ಇಟ್ಕೋಬೇಕಾದ ಪರಿಸ್ಥಿತಿ ಬರ್ತದೆ. ವ್ಯವಸಾಯ ಮಾಡುವ ನೀರಾವರಿ ಪಂಪ್ಸೆಟ್ ಮೂಲಕ ವ್ಯವಸಾಯ ಮಾಡೋರು ವ್ಯವಸಾಯ ಮಾಡೋಕ್ಕಾಗಲ್ಲ. ವಿಶೇಷವಾಗಿ ಯಾರು ದಲಿತರು, ಬಡವರು ಭಾಗ್ಯಜ್ಯೋತಿ, ಕುಟೀರ ಜ್ಯೋತಿ ವಿದ್ಯುತ್ತನ್ನು ಇವತ್ತೇನು ಅನುಭವಿಸ್ತಾ ಇದ್ದಾರೆ ಮತ್ತು ಸಿದ್ದರಾಮಯ್ಯನವರ ಸರ್ಕಾರ 200 ಯೂನಿಟ್ವರೆಗೆ ಉಚಿತ ವಿದ್ಯುತ್ತನ್ನು ಏನು ಕೊಟ್ಟಿದ್ದಾರೆ, ಈ ಎಲ್ಲ ಯೋಜನೆಗಳನ್ನು ತೆಗೆದುಹಾಕಲಾಗ್ತದೆ. ಮತ್ತು ಸ್ಮಾರ್ಟ್ ಮೀಟರ್ಸ್ ಬರ್ತವೆ. ಅಡ್ವಾನ್ಸ್ ಆಗಿ ಹೇಗೆ ಮೊಬೈಲಲ್ಲಿ ಕರೆನ್ಸಿ ಹಾಕ್ಕೊಂಡ್ರೆ ಮಾತ್ರ ಮೊಬೈಲ್ ಕೆಲಸ ಮಾಡ್ತದೋ ಹಾಗೆ ನಾವು ವಿದ್ಯುತ್ ಮೀಟ್ರ್ಗಳಿಗೆ ಸ್ಮಾರ್ಟ್ ಮೀಟ್ರ್ಗಳು ಬಂದರೆ ಇವತ್ತು ಅದಕ್ಕೆ ಹಣ ಇದ್ದರೆ ಮಾತ್ರ ಅದು ಕೆಲಸ ಮಾಡ್ತದೆ, ಇಲ್ಲ ಅಂದರೆ ಸಿಗಲ್ಲ ಅನ್ನುವಂಥ ರೀತಿಯ ಪರಿಸ್ಥಿತಿ ಬರ್ತದೆ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಬರಗಾಲಕ್ಕೆ ಸ್ಪಂದಿಸಿದಂತಹ, ಕನಿಷ್ಠ ಬೆಂಬಲ ಬೆಲೆ ಕಾನೂನನ್ನು ಜಾರಿ ಮಾಡಲಿಕ್ಕೆ ಮಾಡ್ತೇನೆ ಅಂತೇಳಿ ಮೋಸ ಮಾಡಿದಂತಹ, ನಮ್ಮ ಋಣಮುಕ್ತ ಸಾಲ, ಋಣಮುಕ್ತ ಕಾಯ್ದೆಯನ್ನು ತರೋದ್ರ ಮೂಲಕ ರೈತರ ಬ್ಯಾಂಕ್ ಸಾಲಗಳನ್ನು ಮನ್ನಾ ಮಾಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡದೇ ಇರುವಂಥ, ಗ್ರಾಮೀಣ ಪ್ರದೇಶದ ಉದ್ಯೋಗ ಖಾತ್ರಿಯನ್ನು ನಗರಗಳಿಗೂ ವಿಸ್ತರಣೆ ಮಾಡಿ ಬಡವರಿಗೆ ಕೆಲಸ ಕೊಡೋಕ್ಕೆ ನಿರಾಕರಿಸ್ತಾ ಇರುವಂಥ ಮತ್ತು ಇಡೀ ದೇಶದ ಅಭಿವೃದ್ಧಿಗೆ ಪೂರಕವಾದ ದೊಡ್ಡ ಶಕ್ತಿಯಾಗಿರುವಂಥ ವಿದ್ಯುತ್ ಕ್ಷೇತ್ರವನ್ನು ಖಾಸಗೀಕರಣ ಮಾಡುವಂತಹ ಮತ್ತು ಇತರೆ ಹಲವಾರು ರೈತ ವಿರೋಧಿ, ಕೃಷಿ ಕೂಲಿಕಾರ ವಿರೋಧಿ, ದಲಿತ ವಿರೋಧಿ ಕಾನೂನುಗಳನ್ನು ತರೋದರ ಜೊತೆಗೆ ನಮ್ಮ ನಮ್ಮಲ್ಲೇ ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ಈ ಜನರ ಐಕ್ಯತೆಯನ್ನು ನಾಶ ಮಾಡ್ತಾ ಇರುವಂಥ ಈ ಕಾರ್ಪೊರೇಟ್ ಮತ್ತು ಕೋಮುವಾದಿ ಒಂದು ಮೈತ್ರಿಯ ಮೋದಿ ಸರ್ಕಾರವನ್ನು ಸೋಲಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ತಾವೆಲ್ಲರೂ ಗಂಭೀರವಾಗಿ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಚುನಾವಣೆಗಳಲ್ಲಿ ಈ ವಿಚಾರಗಳು ಚರ್ಚೆ ಆಗಬೇಕು. ಜಾತಿ ಆಧಾರದಲ್ಲಿ, ಧರ್ಮದ ಆಧಾರದಲ್ಲಿ ಚುನಾವಣೆಯಲ್ಲಿ ನಾವು ತೀರ್ಮಾನ ಮಾಡೋದಲ್ಲ, ಅಥವಾ ಹಣದ ಆಧಾರದಲ್ಲಿ ಮಾತ್ರ ಅಲ್ಲ. ಇವತ್ತು ಭಾರಿ ಮುಖ್ಯವಾಗಿ ಈ ವಿಚಾರಗಳ ಆಧಾರದಲ್ಲಿ ತೀರ್ಮಾನ ಮಾಡಿ ಒಂದು ದೇಶದ ಐಕ್ಯತೆ, ಸಮಗ್ರತೆಯನ್ನು ಉಳಿಸುವಂತಹ, ನಮ್ಮ ರೈತರ, ಕೂಲಿಕಾರರ, ದಲಿತರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಒಂದು ಜಾತ್ಯತೀತ ಪ್ರಗತಿಪರ ಶಕ್ತಿಗಳಿಗೆ ತಾವು ಬೆಂಬಲ ಕೊಡಬೇಕು ಅಂಥೇಳಿ ನಾನು ವಿನಂತಿ ಮಾಡ್ತೇನೆ. ನಮಸ್ಕಾರ.